ಚಟ್ನಿ.
ಇನ್ನೊಬ್ರು ಬಂದಿಲ್ಲ? ಇನ್ನೊಬ್ರು ರಜಾ?
ರಜಾ ಹಾಕವ್ರೆ.
ಹೌದಾ? ಯಾವತ್ತು ಹಾಕಲ್ವಲ್ಲ ಅವರು?
ಹಾಕಲ್ಲ ಇವತ್ತು, ಹಾಕ್ತವ್ರು ಹಿಂಗೆ ಏನು ಮಾಡಕ್ಕೆ.
ಹೌದಾ? ಏನು ಹುಷಾರಿಲ್ವಾ ಹೆಂಗೆ?
ಇಲ್ಲ, ಊರು ಹೋಗವ್ರೆ, ಊರಿಗೆ ಹೋಗವ್ರೆ.
ಊರಾಗಿದ್ದಾರಾ? ಹಾಂ ಹಾಂ. ಅದಕ್ಕೆ ಇವ್ರನ್ನ ಕರ್ಕೊಂಡಿದ್ದೀರಾ? ಹ್ಞೂ.
ಇವತ್ತು ಮಗನೇ, ತಮ್ಮನ ಮಗ.
ಮಗನೇನಾ? ಹೌದಾ? ಒಳ್ಳೆ ವ್ಯಾಪಾರ ಮಾಡ್ತಾರೆ.
ಹ್ಞೂ.
ಹ್ಞೂ.
ಏಯ್ ಸುಮ್ಮನೆ ರೀ, ಬೆಂಗಳೂರು ಬಂದು.
ಜನಗಳ ಜೊತೆ ಒಳ್ಳೆ ವ್ಯವಹಾರ ಮಾಡ್ತಾರೆ, ಒಳ್ಳೆ ಪ್ರೀತಿಯಿಂದ ಮಾತಾಡ್ತಾರೆ.
ಹಾಂ ಹಾಂ, ಹೌದು.
<laughs> ಎಲ್ಲರಿಗೂ ನಮಸ್ಕಾರ. ದಿನಾಂಕ 18/6/2024 ಪ್ರತಿ ಮಂಗಳವಾರ ಕುರಿ ಮೇಕೆ ಸಂತೆ ನಡೆಯುತ್ತೆ ತುಮಕೂರಲ್ಲಿ APMC ಅಂಗಳದಲ್ಲಿ. ಆ ಸಂದರ್ಭದಲ್ಲಿ ಒಂದು sanchari hotel ಪ್ರಾರಂಭ ಆಗುತ್ತೆ. ವಾರಕ್ಕೊಂದ್ಸಲ ಹೋಟೆಲ್, ಬೆಳಗಿನ ತಿಂಡಿ ಮಾತ್ರ. ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ಇಡ್ಲಿ ಆಗಿರ್ಬೋದು, ಚಿತ್ರಾನ್ನ ಆಗಿರ್ಬೋದು, ಪುಳಿಯೋಗರೆ ಆಗಿರ್ಬೋದು, ಮೊಸರನ್ನ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ತಿಂದಿದ್ದೀನಿ. ದಯಮಾಡಿ ಮಂಗಳವಾರ APMC ಅಂಗಳದಲ್ಲಿ ವಾರಕ್ಕೊಂದ್ಸಲ ಬೆಳಗಿನ ಹೋಟೆಲ್, sanchari hotel. ಇಲ್ಲಿ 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 ಸರ್, ಇವತ್ತಿನ ತಿಂಡಿ ವಿಶೇಷ?
ಇಡ್ಲಿ, ರೈಸು, ಪೂರಿ,
ಹಾಂ, ಚಿತ್ರಾನ್ನ, ಹಾಂ, ಬೋಂಡ.
ಚಿತ್ರಾನ್ನ, ಟೊಮೊಟೊ ಬಾತು, ಪೂರಿ, ಬೋಂಡ.
ಹ್ಞೂ.